ಖದೀಮರು ರಂಗೋಲಿಯ ಕೆಳಗೆ ನುಗ್ಗಿದ್ರೆ ಬೆಳಗಾವಿ ಅಬಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಚಾಪೆಯ ಕೆಳಗೆ ನುಗ್ಗಿ ಭರ್ಜರಿ ಕಾರ್ಯಾಚರಣೆ ಮಾಡುವ ಮೂಲಕ ಮಂಗಳವಾರ ಅಪಾರ ಪ್ರಮಾಣದ ನಕಲಿ ಅಕ್ರಮ ಮದ್ಯ ಜಪ್ತಿ ಮಾಡಿದ ಘಟನೆ ಖಾನಾಪುರದಲ್ಲಿ ನಡೆದಿದೆ. ಒಂದು ಕಂಟೈನರ್ ಸೇರಿ ಒಟ್ಟು ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಅಕ್ರಮ ಮದ್ಯ ವಶಕ್ಕೆ ಪಡೆದಿದ್ದಾರೆ. ಅಕ್ರಮ ಸಾರಾಯಿ ಸಾಗಾಟ ಮಾಡ್ತಿದ್ದ ಕಂಟೈನರ್ ವಶಕ್ಕೆ ಪಡೆದ ಅಬಕಾರಿ ಅಧಿಕಾರಿಗಳು ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಒಂದು ಕಂಪಾರ್ಟ್ಮೆಂಟ್ನಲ್ಲಿ ಖಾಲಿ ಡಬ್ಬ, ಮತ್ತೊಂದರಲ್ಲಿ ಅಕ್ರಮ ಸಾರಾಯಿ ಕಂಟೈನರ್ನಿಂದ ಖಾಲಿ ಡಬ್ಬಗಳನ್ನ ತೆಗೆಯುತ್ತಿರೋ ಅಬಕಾರಿ ಸಿಬ್ಬಂದಿ. ಏನಾಗ್ತಿದೆ ಅಂತ ನಿಬ್ಬೆರಗಾಗಿ ನೋಡ್ತಿರೋ ಜನ. ಕಂಟೈನರ್ನ ಮತ್ತೊಂದು ಭಾಗದಲ್ಲಿ ತುಂಬಿರೋ ಅಕ್ರಮ ಸಾರಾಯಿ ಈ ದೃಶ್ಯಗಳು ಕಂಡುಬಂದಿದ್ದು ಬೆಳಗಾವಿಯ ಅಬಕಾರಿ ಕಚೇರಿಯ ಎದುರು. ನಿನ್ನೆ ತಡರಾತ್ರಿ ಖಾನಾಪುರದ ಕನಕುಂಬಿ ಚೆಕ್ಪೋಸ್ಟ್ ಬಳಿ ಗೋವಾದಿಂದ ಅಕ್ರಮ ಸಾರಾಯಿ ಹೊತ್ತು ಬರ್ತಿದ್ದ ಈ ಕಂಟೈನರ್ ಅನ್ನ ಅಬಕಾರಿ ಪೊಲೀಸರು ಪರಿಶೀಲನೆಗಾಗಿ ನಿಲ್ಲಿಸಿದ್ದಾರೆ. ಲಾರಿಯಲ್ಲಿ ಚಾಲಕನನ್ನ ಬಿಟ್ಟು ಬೇರೆ ಯಾರೂ ಇಲ್ಲದನ್ನ ನೋಡಿ ಅಬಕಾರಿ ಪೊಲೀಸರು ಚಾಲಕನನ್ನ ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ದಾರೆ. ಈ ವೇಳೆ ಕಂಟೈನರ್ ಚಾಲಕ ಅಬಕಾರಿ ಪೊಲೀಸರ ಪ್ರಶ್ನೆಗೆ ಉತ್ತರಿಸಲಾಗದೆ ಅಲ್ಲಿಂದ ಓಡಿ ಹೋಗಿದ್ದಾನೆ. ನಂತರ ಅಬಕಾರಿ ಪೊಲೀಸರು ಇಡೀ ಕಂಟೈನರ್ ಪರಿಶೀಲನೆ ನಡೆಸಿದಾಗ ಖದೀಮರು ಎರಡು ಕಂಪಾರ್ಟ್ಮೆಂಟ್ ಮಾಡಿ ಒಂದು ಕಂಪಾರ್ಟ್ಮೆಂಟ್ನಲ್ಲಿ ಖಾಲಿ ಡಬ್ಬಗಳನ್ನ ನಕಲಿ ಜಿಎಸ್ಟಿ ಬಿಲ್ ತೆಗೆದು ಒಂದು ಕಂಪಾರ್ಟ್ಮೆಂಟ್ನಲ್ಲಿ ಖಾಲಿ ಡಬ್ಬ ಸಾಗಿಸುವ ನೆಪದಲ್ಲಿ ಮತ್ತೊಂದು ಕಂಪಾರ್ಟ್ಮೆಂಟ್ನಲ್ಲಿ ಅಕ್ರಮ ಸಾರಾಯಿ ಸಾಗಾಟ ಮಾಡ್ತಿದ್ರು. ತಡರಾತ್ರಿ ವಶಕ್ಕೆ ಪಡೆದ ಅಕ್ರಮ ಸಾರಾಯಿಯನ್ನ ಮಾಧ್ಯಮಗಳ ಮುಂದೆಯೇ ಇಂದು ಲಾರಿಯಲ್ಲಿದ್ದ ಕಂಪಾರ್ಟ್ಮೆಂಟ್ ತೆರೆದ್ರು. ಒಟ್ನಲ್ಲಿ ಅಬಕಾರಿ ಪೊಲೀಸರ ಚಾಕ ಚಕ್ಕಟಿಯಿಂದ ಖದೀಮರ ಅಕ್ರಮ ಬೆಳಕಿಗೆ ಬಂದಿದ್ದು ಅಪಾರ ಪ್ರಮಾಣದ ಅಕ್ರಮ ಮದ್ಯ ಸೀಸ್ ಮಾಡಲಾಗಿದೆ. ಅಬಕಾರಿ ಪೊಲೀಸರ ಈ ಭರ್ಜರಿ ಕಾರ್ಯಾಚರಣೆಗೆ ಸಾರ್ವಜನಿಕ ವಲಯದಲ್ಲೂ ಅಪಾರ ಪ್ರಮಾಣದ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಮಹಾರಾಷ್ಟ್ರದಲ್ಲಿ ನಡೆಯುತ್ತಿರುವ ಚುನಾವಣೆಗೆ ಈ ಅಕ್ರಮ ಮದ್ಯ ಸಾಗಾಟ ಮಾಡ್ತಿದ್ದ ಅನುಮಾನ ಸದ್ಯ ಅಬಕಾರಿ ಅಧಿಕಾರಿಗಳಿಗೆ ಪ್ರಾಥಮಿಕವಾಗಿ ದೊರೆತಿದೆ. ಸದ್ಯ ಕಂಟೈನರ್ನಲ್ಲಿ ಸಾಗಾಟ ಮಾಡ್ತಿದ್ದ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಎರಡ್ನೂರ ಐವತ್ತೈದು ಬಾಕ್ಸ್ಗಳಲ್ಲಿ ಏಳ್ನೂರ ಇಪ್ಪತ್ತು ಎಂಎಲ್ನ ಮೂರು ಸಾವಿರದ ಅರವತ್ತು ಅಕ್ರಮ ಮದ್ಯದ ಬಾಟಲಿಗಳನ್ನು ಅಬಕಾರಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಂಟೈನರ್ ಸೇರಿ ಒಟ್ಟು ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಬಾಬತ್ತು ಅಬಕಾರಿ ಅಧಿಕಾರಿಗಳ ವಶಕ್ಕೆ ಪಡೆಯಲಾಗಿದೆ. ಇನ್ನು ಮದ್ಯದ ಬಾಟಲಿಗಳ ಮೇಲೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಮಾರಾಟಕ್ಕೆ ಮಾತ್ರ ಎಂದು ಮುದ್ರಿಸಲಾಗಿದ್ದ ಖದೀಮರು ಗೋವಾದಲ್ಲಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಮಾರಾಟ ಮಾಡುವ ಅಕ್ರಮ ಮದ್ಯ ತಯಾರಿಸಿ ಮಹಾರಾಷ್ಟ್ರಕ್ಕೆ ಸಾಗಾಟ ಮಾಡುತ್ತಿರುವ ವಿಚಾರ ಇದೇ ವೇಳೆ ಬೆಳಕಿಗೆ ಬಂದಿದೆ.
ಈ ದಿನ ಬೆಳಗಿನ ಜಾವ ಒಂದು ಗಂಟೆ ಸಮಯದಲ್ಲಿ ಗೋವಾದಿಂದ ಬರುವಂತಹ ರಸ್ತೆಯಲ್ಲಿ ಕಣಕುಂಬಿ ಬಳಿ ನಮ್ಮ ತನಿಖಾ ಠಾಣೆ ಇದೆ. ಆ ತನಿಖಾ ಠಾಣೆಯ ಬಳಿ ಈ ವಾಹನವನ್ನ ತಡೆದು ನಿಲ್ಲಿಸಿ ತಪಾಸಣೆ ಮಾಡಿದಾಗ ವಾಹನ ಚಾಲಕ ನಮ್ಮರು ಹೋಗಿ ತಪಾಸಣೆ ಮಾಡೋ ಸಂದರ್ಭದಲ್ಲಿ ಕೂಡಲೇ ತಪ್ಪಿಸ್ಕೊಂಡು ಓಡೋಗ್ತಾನ. ನಮ್ಮರಿಗೆ ಸಂಶಯ ಬರುತ್ತೆ, ಯಾಕೆ ಇವನು ತಪ್ಪಿಸ್ಕೊಂಡು ಓಡೋದ ವಾಹನ ಚಾಲಕ ಅಂತ. ಆ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿ ನೋಡಿದಾಗ ಹಿಂದಿನಿಂದ ಖಾಲಿ ಪ್ಲಾಸ್ಟಿಕ್ ಬಕೆಟ್ಗಳಿದಾವೆ, ಎಲ್ಲ ಸ್ಕ್ರಾಪ್ ಬಕೆಟ್ಗಳು. ಇದನ್ನ ನೋಡಿದಾಗ ಸಿಬ್ಬಂದಿಗೆ ಡೌಟ್ ಬರುತ್ತೆ. ಅವಾಗ ಅವ್ರೇನ್ ಮಾಡ್ತಾರ, ಆಯ್ತು ಹೊರಗಡೆಯಿಂದ ಲೆಂತ್ ಎಷ್ಟಿದೆ ಒಳಗಡೆಯಿಂದ ಲೆಂತ್ ಎಷ್ಟಿದೆ ಅಂತ ಅಳತೆ ಮಾಡಿ ನೋಡಿದಾಗ ಒಳಗಡೆ ಲೆಂತ್ ಹೊರಗಡೆಗಿನ ಕಡಿಮೆ ಬರುತ್ತೆ ಡಿಸ್ಟೆನ್ಸ್. ಈ ಟೆಕ್ನಿಕಲ್ ಡಿಟೆಕ್ಷನ್ ಇದು ತುಂಬಾ ಪ್ಯೂರ್ ಟೆಕ್ನಿಕಲ್ ಡಿಟೆಕ್ಷನ್, ಯಾವುದು ಇನ್ಫಾರ್ಮೇಶನ್ ಇರಲಿಲ್ಲ ನಮಗೆ. ಆದ್ರೆ ನಮ್ಮಲ್ಲಿ ಸಿಬ್ಬಂದಿ ಇದ್ದಂತ ಬಸ್ಸು ಅಂತ ಅಬಕಾರಿ ರಕ್ಷಕ ಅವ್ರಿಗೆ ಕೊಟ್ಟಂತ ಟ್ರೈನಿಂಗ್ ಆಧಾರದ ಮೇಲೆ ಇದನ್ನ ಪತ್ತೆ ಹಚ್ಚಿದ್ರು. ಮತ್ತು ಅಲ್ಲಿ ಪಾಟೀಲ್ ಅಂತ ಇನ್ಸ್ಪೆಕ್ಟರ್ ಇದ್ರು, ಜೊತೆಗೆ ಒಬ್ರು ನಮ್ಮ ಡಿಟೆಕ್ಟಿವ್ ಆಫೀಸರ್ ಮಂಜುನಾಥ್ ಮೆಳ್ಳಿಗೇರಿ ಅಂತ, ಇವರು ಟೆಕ್ನಿಕಲಿ ಇದನ್ನ ಡಿಟೆಕ್ಟ್ ಮಾಡಿದಾರೆ. ಇದು ಅತ್ಯುತ್ತಮವಾದಂತಹ ಪ್ರಕರಣ. ಇದರಲ್ಲಿ ವಿಶೇಷತೆ ಏನು ಅಂದ್ರೆ, ಇದು ಗೋವಾದಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಖಾಲಿ ಪ್ಲಾಸ್ಟಿಕ್ ಬಕೆಟ್ಗಳು ಅಥವಾ ಡಬ್ಬಿಗಳು ಹೋಗ್ತಾ ಇದೆ ಅಂತ ಜಿ ಎಸ್ ಟಿ ಬಿಲ್ಲನ್ನ ತೆಗೆ ತೆಗೆದುಕೊಂಡು ಬಂದಿದ್ದಾರೆ. ಆದ್ರೆ ಆ ಜಿ ಎಸ್ ಟಿ ಬಿಲ್ ಸಹ ಇಲ್ಲಿವರೆಗೂ ಪರಿಶೀಲನೆ ಮಾಡಿದಾಗ ಡೂಪ್ಲಿಕೇಟ್ ಅನ್ನೋದು ಗೊತ್ತಾಗಿದೆ ನಮಗೆ. ಇದು ಒಂದನೇದು. ಎರಡನೇದು ಏನು ಅಂದ್ರೆ ಪ್ರಮುಖವಾದ ವಿಷಯ, ಇದು ಎಲ್ಲಿ ತಯಾರಾಗಿದೆ ಅಂತ ಡಿಸ್ಟಿಲರಿನ ನಾವು ತಪಾಸಣೆ ಮಾಡಿದಾಗ ಇದು ಜಸ್ಟ್ ಗ್ರೀನ್ ಡಿಸ್ಟಿಲರಿ ಅಂತ. ಇದು ಜಸ್ಟ್ ಗ್ರೀನ್ ಡಿಸ್ಟಿಲರಿ ಇರೋದು ಮಹಾರಾಷ್ಟ್ರದ ಥಾಣೆಯಲ್ಲಿದೆ. ಇದು ಅಂದ್ರೆ ಮಹಾರಾಷ್ಟ್ರದ ಥಾಣೆ ಬ್ರ್ಯಾಂಡನ್ನ ಗೋವಾದಲ್ಲಿ ಡೂಪ್ಲಿಕೇಟ್ ಆಗಿ ತಯಾರು ಮಾಡಿಬಿಟ್ಟು ಕರ್ನಾಟಕದ ಮೂಲಕ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇತ್ತು ಇದು. ಇದನ್ನ ನಮ್ಮ ಸಿಬ್ಬಂದಿ ಪತ್ತೆ ಹಚ್ಚಿದ್ದಾರೆ. ಇದರ ಟೋಟಲ್ ಇದರಲ್ಲಿ ಇನ್ನೂರ ಐವತ್ತೈದು ಪೆಟ್ಟಿಗೆಗಳಿದಾವೆ, ಅಂದ್ರೆ ಅಂದಾಜು ಮೂರ್ ಸಾವಿರದ ಅರವತ್ತು ಬಾಟ್ಲುಗಳಿದಾವೆ ಇದರಲ್ಲಿ. ಇದ್ರದ್ದು ಒಟ್ಟಾರೆ ಮೌಲ್ಯ, ಮದ್ಯದ ಮೌಲ್ಯ ಇದೇನು ಲಿಕ್ಕರ್ ಸೀಸ್ ಮಾಡಿದೀವಿ ಇದರ ಮೌಲ್ಯ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಇದೆ. ಜೊತೆಗೆ ವಾಹನದ ಮೌಲ್ಯ ಮೂವತ್ತೈದು ಲಕ್ಷ. ಇದು ಟೆನ್ ವೀಲರ್ ಟ್ಯಾಂಕರ್ ಆಗಿದೆ, ಲಾರಿ ಕಂಟೈನರ್ ಆಗಿದೆ. ಟೋಟಲ್ ಎಲ್ಲ ಸೇರಿ ಇದು ಎಂಬತ್ತು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನ ಇವತ್ತು ಜಪ್ತಿಪಡಿಸ್ಕೊಳ್ತಾ ಇದ್ದೀವಿ.